ಸ್ನೇಹಿತರೆ, ನಾನಿವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ಪಟ್ಟಣದ ಮೂಡಲಗಿ ದನಗಳ ಪೇಟೆಯಲ್ಲಿದ್ದೀನಿ. ಇದು ಪ್ರತಿ ಭಾನುವಾರ ನಡೀತಕ್ಕಂಥ ಪೇಟೆ. ಮತ್ತು ಇಲ್ಲಿ ಎಮ್ಮೆಗಳು, ಆಕಳುಗಳು, ಎತ್ತುಗಳು, ಹೋರಿಕರುಗಳು ಇತ್ಯಾದಿಗಳು ಸಾಕಷ್ಟು ಸಂಖ್ಯೆಯೊಳಗೆ ಸೇರಿಕೊಂಡು ವ್ಯಾಪಾರ ವಹಿವಾಟಕ್ಕೆ ಒಳಪಡ್ತವೆ. ಮುಂಜಾನೆಯಿಂದ ಸಾಯಂಕಾಲದವರೆಗೆ ಈ ಪೇಟೆ ಭರ್ಜರಿಯಾಗಿ ಸಾಗುತ್ತೆ. ಪೇಟೆ ಒಂದು ಬದಿಯಲ್ಲಿ ಎತ್ತುಗಳು ಇರ್ತವೆ, ಇನ್ನೊಂದು ಬದಿಯೊಳಗೆ ನಾವು ಕಾಣ್ಬೋದು. ಈ ಬದಿಯೊಳಗೆ ಹೋರಿಕರುಗಳು, ಇಲ್ಲೊಂದು ನಾಲ್ಕೈದು ಜನ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ಮಾಪಿನ ಎತ್ತುಗಳು, ಆಮೇಲೆ ಆಕಳುಗಳು, ಎಮ್ಮೆಗಳು ಸೇರ್ತವೆ. ಇಲ್ಲಿ ಆ ಸೈಡ್ ಪೇಟೆಯ ಇನ್ನೊಂದು ಬದಿಯೊಳಗೆ ಪೂರ ಎಲ್ಲ ಎತ್ತುಗಳನ್ನು ಸೇರಿರ್ತವೆ. ಇವೆಲ್ಲ ಸೇರಿಕೊಂಡು ಸಾಕಷ್ಟು ಸಂಖ್ಯೆಯೊಳಗೆ ಇಲ್ಲಿ ವ್ಯಾಪಾರ ನಡೀತಕ್ಕಂಥ ಸ್ಥಳ ಇದಾಗೈತಿ. ಮತ್ತು ಇದು ಕರ್ನಾಟಕದ ಅತ್ಯಂತ ಹಳೆಯ ಪೇಟೆಗಳಲ್ಲೇನೂ ಒಂದು ಪ್ರಸಿದ್ಧವಾದಂಥ ಪೇಟೆ. ಈ ಪೇಟೆ ಬಗ್ಗೆ ನಾವು ಈ ವಿಡಿಯೋದೊಳಗೆ ಕೇಳಿ ತಿಳ್ಕೊಳ್ಳೋಣ, ಇಲ್ಲಿ ಯಾವ ದನಗಳು ಸೇರ್ಯಾವ ಮತ್ತು ಅವುಗಳ ರೇಟು ಇತ್ಯಾದಿಗಳನ್ನು. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಶೇರು, ಲೈಕು ಮತ್ತು ಕಮೆಂಟ್ ಮಾಡೋದ್ರಿಂದ ಹೆಚ್ಚೆಚ್ಚು ಜನರಿಗೆ ಈ ವಿಡಿಯೋ ರೀಚ್ ಆಗ್ತೈತಿ ಮತ್ತು ಅವ್ರಿಗೂ ಅದರಿಂದ ನನಗೂ ಅನುಕೂಲ ಆಗ್ತೈತಿ. ಬನ್ನಿ ಸ್ನೇಹಿತರೆ, ದನಗಳ ಬೆಲೆ ಏನೇನೈತಿ ಅನ್ನೋದನ್ನು ನೋಡೋಣ. ಪುಟೆ ಯಾವ್ರಪ್ಪ?
ಇದು ಇಲ್ಲಿದನ ರೀ, ಇಲ್ಲಿದನ.
ಹಾಂ, ಮೂಡಲ್ಗಿದ.
ಹಾಂ ರೀ,
ಎಷ್ಟು ತಿಂಗಳ ಕರ ಐತದ?
ಹಾಂ ರೀ.
ಎಷ್ಟು ತಿಂಗಳ ಕರ ಐತೆ?
ಇದು ಒಂದು ವರ್ಷದ ಮ್ಯಾಗ ಐತ್ರಿ.
ಒಂದು ವರ್ಷದ ಮುಂದೆಯಿಂದ.
ಹಾಂ ರೀ.
ಹಾಂ, ಕಿಮ್ಮತ್ತು ಏನು ಹೇಳಿದಪ್ಪ?
ಇದಕ್ಕೆ 32 ಹೇಳ್ತೀನಿ ರೀ.
32,000 ಹೇಳ್ತೀರಿ. ಎಷ್ಟು ಬಂದ್ರೆ ಕೊಡೋರು?
ಇದು 25ಕ್ಕೆ ಭಾಳ ಕೊಡ್ತೀವಿ.
25ರ ತನಕ ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಲ್ಲ, Number, mobile number.
ಹಾಂ ರೀ. 888 4 3 7 8 0 1.
ಹಾಂ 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 ಓಕೆ. ನಿನ್ನ ಹೆಸರಪ್ಪ?
ಸಮರ್ಥ.
ಅವು ನಿಮ್ಮವನ?
ಹಾಂ ರೀ,
ಅವು ಎಲ್ಲ ಆ ಎಲ್ಲ ಎತ್ತುಗಳು ನಿಮ್ಮವನ?
ಹಾಂ ರೀ.
ಹೇಳ್ತಾರೆ ಅವನಷ್ಟ?
ಹಾಂ, ಯಾಕೆ ಬರ್ತಾವೆ ನಿಂದ್ರಾಗ.
ಆಯಾಕೆ ಬರ್ತಾವ, ಬ್ಯಾಡ ಬಿಡ್ರಿ. ನಮ್ಮ ಜೊತೆ ಈಗ ಶ್ರೀಶೈಲನ ಅದಾರು. ಈ ವಾರ ಎಷ್ಟು ಜೋಡಿ ಎತ್ತುಗಳು ತಂದ್ರೆ ಮತ್ತು ಅವುಗಳ ಬೆಲೆ ಏನು ಅನ್ನೋದನ್ನು ನೋಡೋಣ. ಅಣ್ಣ, ಇದು ಸಿಂಗಲ್ ಐತ್ರಿ?
ಹಾಂ, ಸಿಂಗಲ್ ಐತ್ರಿ.
ಬಾಯಾಗ ಹೆಂಗೈತ್ರಿ ಇದು?
ಈಗ ಹಲಚ್ ಐತ್ರಿ.
ಈಗ ಹಲ್ಲು ಹಚ್ಚೈತೇನು ರೀ?
ಹಾಂ ರೀ.
ಹಾಂ ಹಾಂ. ಎಡಕ್ಕೆ ಐತ್ರೋ ಬಲಕ್ಕೆ ಐತೆ ಅಣ್ಣ ಇದು?
ಈ ಎರಡು ಹೆಗಲ್ ಹೋಕೈತ್ರಿ ರೀ.
ಎರಡು ಹೆಗ್ಲು ಹೋಕೈತ್ರಿ.
ಹಾಂ, ಎರಡು ಹೆಗಲ್ ಹೋಕೈತಿ.
ಕಿಮ್ಮತ್ತು ಏನು ಹೇಳ್ಯಾರ ಅಣ್ಣ?
ಇದಕ್ಕೊಂದು 30 ರೀ.
1,30,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಇವೆಲ್ಲ ಲಕ್ಷ ಹೆಚ್ಚ ಕಡಿಮೆ ಅಂದ್ರೆ ಕೊಡ್ತೀವಿ.
ಲಕ್ಷದ ಎಡಬಲ ರೀ.
ಹಾಂ ರೀ.
ಬರೋಬ್ಬರ ರೀ.
ಹಾಂ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ಹಾಂ, ಓಕೆ.
6366252017 ರೀ. ಹಾಂ ಹಾಂ.
ಅಲ್ಲಿ ಎಷ್ಟು ಹೇಳ್ರಲ್ಲ? ಜೋಡಿ ಅದಾವ್ರವ?
ಹಾಂ, ಇವು ಜೋಡಿ ಅದ ನೋಡಿರಿ.
ದೊಡ್ಡ ಅದಾವ್ರಲ್ಲವ?
ಹಾಂ, ಇವು ದೊಡ್ಡ ಅದಾರ.
ಯಾವ ಸಂತ್ಯಾಗ ತಂದ್ರಿ ಅಣ್ಣ ಇವನು?
ಇವು ಎರಗಟ್ಟೆನೂ ಬಂದಾರ.
ಯರಗಟ್ಟಿ ಅನ್ನೋರಿ.
ಹಾಂ.
ಏನು ಶರ್ತೇನು ಅನ್ರಿ? ಅಲ್ಲ, ಹೊಲ ಮನ್ಯಾಗ ರೀ.
ಯಾಲ್ರಿ ಭೂಮ್ಯಾಗ ಹೊಡಿದ್ರಿ. ಹಾಂ.
ಹಾಂ, ಸಮಾಧಾನ ಅದಾವ್ರಿ?
ಏ ಸಮಾನ ಅಂದವ್ರು.
ಎಡಕ್ಕೆ ಯಾವ್ದೈತ್ರಿ, ಬಲಕ್ಕೆ ಯಾವ್ದೈತಿ?
ಈ ಎರಡು ಕಡೆ ಹೋಕಾವ್ರಿ.
ಎರಡು ಎರಡು ಕಡೆ ರೀ.
ಹಾಂ, ಎರಡು ಆಗಲ್ಲ ಹೋಕಾವ್ರಿ.
ಕಿಮ್ಮತ್ತೇನು ಹೇಳಿರಿ?
ಇವಕ್ಕೆ 2.80 ಹೇಳ್ತೀವಿ ರೀ.
2,80,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಈ 2.40 ಬಂದ್ರೆ ಕೊಡ್ತೀರಿ.
2,40,000 ಬಂದ್ರೆ ಕೊಡ್ತೀರಿ?
ಹಾಂ ರೀ.
ಹಾಂ ಹಾಂ.
ಹಾಂ.
ಐದು ಅಲ್ರಿ?
ಹಾಂ, ನಮ್ಮೂನ 1.80.
ಅಣ್ಣ, ಐದು ಹತ್ತು ಏನಿಲ್ಲ ರೀ?
ಏನಿಲ್ಲ ರೀ, ಒಟ್ಟು ಸಮಾಧಾನ ಭಾಳ.
ಹಾಂ ಹಾಂ. ಸಣ್ಣ ಹುಡುಗರು ಹಿಡಿಬೋದ್ರಿ?
ಏ ಎಲ್ಲ ಅವ್ರ ಹಿಡಿತಾರೆ ನಮ್ಮ ಸಣ್ಣ ಹುಡುಗರು.
ಹೌದೇನ್ರಿ?
ಹಾಂ.
ಅಲ್ಲಿ ಇದ್ರಕ್ಕೆ ಅಂತವ್ರಲ್ಲ ಅವು ನಿಮ್ಮ?
ಅವು ನಮ್ಮೂನ ರೀ.
ಅಲ್ಲಿ ಎಷ್ಟು ನಡ್ರಲ್ಲ?
ಹಾಂ, ಬರ್ರಿ. ಹೈ ಸರಿ.
ಇವು ಹೆಂಗದವ್ರಿ ಬ್ಯಾಗ?
ಇವು ಕಡೆ ಆರಲ್ದವ್ರು.
ಆರಲ್ಲ ರೀ?
ಹಾಂ.
ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 1.80 ಹೇಳ್ತೀವಿ.
1,80,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇವು 1.30 ಬಂದ್ರೆ ಕೊಡ್ತೀವಿ.
1,30,000 ತನಕ ಬಂದ್ರೆ ಕೊಡ್ತಾರೆ.
ಹಾಂ.
ಬರೋಬ್ಬರ. ಸ್ನೇಹಿತರೆ, ಇವಕ್ಕೆ ಇವರು 1,80,000 ರೂಪಾಯಿ ರೇಟ್ ಹೇಳಿ 1,30,000 ಎಡಬಲ ಬಂದ್ರೆ ಕೊಡ್ತಾರೆ.
ಹೈ.
ಇಲ್ಲೇ ಮೂಡಲಗಿ ಅವರು ಇವರು ವ್ಯಾಪಾರಸ್ಥರು. ಇವತ್ತು 2 ಜೋಡಿ ಎತ್ತುಗಳು ಮತ್ತು ಒಂದು ಸಿಂಗಲ್ ಹೋರಿ ಕಟ್ಟ್ಯಾರ. 3 ಒಟ್ಟ 5 ಎತ್ತುಗಳನ್ನ ಕಟ್ಟ್ಯಾರ. Thanks ಅಣ್ಣ.
ಹಾಂ, thanks.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಎಷ್ಟು ಹೇಳ್ತಾ ಇಂದ್ರ ಅಣ್ಣ ಇವತ್ತು?
ಇವು ಒಂದೇ ಜೋಡ್ದವ್ರಿ.
ಒಂದೇ ಜೋಡ್ರಿ?
ಹ್ಞೂ ರೀ.
ಬ್ಯಾಗ್ ಹೆಂಗದವ್ರಿ ಅಣ್ಣ ಇವು?
ಇವು ಎರಡಲ್ಲಿ ಅದಾವೆ ರೀ.
ಎರಡೂ ರೀ?
ಹ್ಞೂ ರೀ.
ಎಡಕ್ಕೆ ಯಾವ್ದು ಬಲಕ್ಕೆ ಯಾವ್ದು ರೀ?
ಏನು ರೀ ಹೋಗಾಕ ರೀ?
ಹಾಂ ರೀ.
ಏ ಎರಡು ಕಡೆ ಹೋಗೋರಿ.
ಎರಡು ಎರಡು ಸೈಡ್ ಹೋಕ್ಕವ್ರಿ.
ಹಾಂ, ಎರಡು ಸೈಡ್ ಹೋಗೋರಿ.
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
1.60 ಹೇಳ್ತೀವಿ ರೀ.
1,60,000 ರೀ. ಸಮಾಧಾನ ಅದಾವಣ್ಣ?
ಹಾಂ, ಸಮಾಧಾನ ಅದಾವ್ರಲ್ಲ. ಹ್ಞೂ ಹ್ಞೂ ಇಲ್ಲ, ಏನು ಏನು ಮಾಡ್ತಾವೆ ಹಿಡ್ಕೊ, ಏನು ಮಾಡ್ತಾವೆ?
ಇವಕ್ಕಿವರು 1,60,000 ಬೆಲೆ ಹೇಳ್ತಾರೆ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ನಮ್ಮ ವಿಚಾರ 1.30 ತಗ ಐತ್ರಿ.
ಸ್ವಲ್ಪ ವಾಡ್ರಲ್ಲ ಈ ಕಡೆ ತಿರ್ಗಿ. 1,30,000 ತನ ರೀ. ಹಾಂ, ಚಂದ ಅದಾವ್ರಿ. ನಂಬರ್ ಅಷ್ಟು ಹೇಳ್ರಿ ಅಣ್ಣ.
63 600 84 741.
ಹಾಂ ರೀ. ಹಾಂ ರೀ. ಹಾಂ ರೀ.
1.
741. Okay, thank you ಅಣ್ಣ. ಪುಟೆ ಅವರು
ಈ ಮೂಡೋಗಿರಿ.
ಮೂಡಲ್ಗೆನಾ?
ಹಾಂ.
ಹಾಂ ಹಾಂ. ನಿನ್ನುವ ಎತ್ತುಗಳು ಅನ್ನಗಳು?
ನಮ್ಮೂರ ಅಣ್ಣ ರೀ.
ನಿಮ್ಮವನ? ನಿನ್ನ ಹೆಸರೇನಪ್ಪ?
ಹಾಂ ರೀ. ಹಾಂ.
ನಿನ್ನ ಹೆಸರೇನ?
ತಿಪ್ಪಣ್ಣ ರೀ.
ಓಕೆ. ಮತ್ತೆ ಯಾವ್ದಾವ ನಿಮ್ಮ?
ನಮ್ಮ ಇವ ರೀ.
ಹಾಂ, ಬಾಪಿ. ಸ್ನೇಹಿತರೆ, ಇವು ರಂಗಾಪುರದ ಎತ್ತುಗಳು. ಸಣ್ಣ ಗೌಡ್ರು ಬಂದರು. ಅಣ್ಣ, ಎಷ್ಟು ಹೊಡ್ತಾ ಈ ವಾರ?
ಈ ವಾರ ಎರಡು ಅದಾವ್ರಿ ಅಣ್ಣ.
ಇವು ಹೋದ ವಾರ ಇದ್ವು ಅಣ್ಣ?
ಇದು ಒಂದು ಐತ್ರಿ, ಇದ್ರ ಜೋಡಿದ್ ಮಾರಿದವ್ರೆ, ಇನ್ನೊಂದು ಮತ್ತೊಂದು ಬೇರೆ ತೊಗೊಂಡ್ರೆ.
ಹಾಂ ರೀ. ಇದು ಹೊಸದ ಅದಕ್ಕೆ ಜೋಡಿ ಮಾಡ್ರಿ ನಾನು?
ಹಾಂ ರೀ.
ಹಾಂ ಹಾಂ. ಅದ್ರ ಜೋಡಿ ಪೈಲ ಇದ್ದಿದ್ದು ಕೊಟ್ಟೇರಿ ಹೋದ ವಾರ.
ಅದು ಸಾಂದ್ ಐತ್ರಿ. ಹಾಂ, ಅದಕ್ಕೆ ಸಾಂದ್ ಆಕೈತ್ರಿ ಅದು.
ಹಾಂ ರೀ.
ಅದನ್ನ ಕೊಟ್ಟಿವ್ರಿ.
ಅದನ್ನೇ ಎಷ್ಟು ಕೊಟ್ರಿ ಅಣ್ಣ?
ಅದ 56ಕ್ಕೆ ಮಾರ್ತಾನ.
56,000 ರೀ.
ಹಾಂ ರೀ.
ಇವ್ದ ಬಾಯಾಗ ಹೆಂಗೈತ್ರಿ ಎತ್ತ?
ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ?
ಹಾಂ.
ಅದು ಬಾಯ್ ಮಾಡೈತ್ರಿ.
ಹಾಂ, ಅದು ಬಾಯ್ ಮಾಡೈತಿ.
ಕಿಮ್ಮತ್ತು ಏನು ಹೇಳ್ತೀರಣ್ಣ ಇವಕ್ಕೆ?
ಇವಕ್ಕೆ 1.80 ಹೇಳ್ತಾರೆ.
1,80,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತೆಣ್ಣ?
ಇವು ದೀಡದು ಬಂದ್ರೆ ಕೊಡ್ಬೇಕೈತ್ರಿ.
ದೀಡ್ರಿ?
ಹಾಂ ರೀ.
ಚಂದ ಅದಾವ್ರಿ.
ಹಾಂ.
ಇದೇನು ಶರ್ತಿಗೆ ಹೋಗ್ಬೋದೇನಣ್ಣ?
ಇಲ್ಲಣ್ಣ, ಹೋಗೋದಿಲ್ಲ ರೀ.
ಹೋಗುದಿಲ್ಲ ರೀ. ಅದನ್ನ ಹೆಂಗೆ ನೋಡ್ತೀರಣ್ಣ ನೀವು? ಶರ್ತು ಹೊಡೆದವ್ರು ಇದೀರಿ.
ಮಾಪ್ ಬೇಕನ್ನೋದಕ್ಕೆ.
ಸ್ವಲ್ಪ ಬರಲಿ ಮುಂದೆ ಆಯ್ತೈತೇನು ರೀ ಅದು?
ಇಲ್ಲ ರೀ, ಮಾಪ್ ಇರ್ಬೇಕು ರೀ.
ಈಗ
ಇದಕ್ಕೆ 4 ಬಟ್ ದೊಡ್ಡದಾಗ್ಬೇಕು ರೀ, ಎಳಕ್ ಇರ್ಬೇಕು ರೀ,
ಹಾಂ ರೀ. ಇದು ಹಾಂ ಹಾಂ ಎಷ್ಟಲ್ಲಿ ರೀ?
ಸಿಟ್ಟು ಇರ್ಬೇಕು.
ಒಂದು 3 ಅಥವಾ 4ಅಲ್ಲಿ?
ಬಾ ಇಲ್ಲ ರೀ, ಬಾಯ್ ಮಾತ್ರ ನಡಿತೈತೆ ರೀ.
ಹಾಂ ರೀ.
ಒಟ್ಟು ನಮ್ಮ ಕಡೆ ಇರ್ತೈತೆ ರೀ ಮೇಸನ್ಕೆ.
ಹಾಂ ಹಾಂ.
ನಾವು ಮೇಯ್ಸ್ದಂಗೆ ಜಗ್ತಾರ.
ಮತ್ತು ಎದೆಯಾಗ ಏನು ನೋಡ್ತೀರೇನಣ್ಣ?
ಎದ್ಯಾ ಪಿಂಡ್ ಕಟ್ ಇರ್ಬೇಕ್ರಲ್ಲ, ಇದಕ್ಕೆ ಹೆಚ್ಚಿರ್ಬೇಕು ರೀ.
ಇದಕ್ಕಿಂತನೂ ಪಿಂಡ್ ಕಟ್ಬೇಕ್ರಿ? ಹಾಂ ಹಾಂ.
ಸರಿ,
ಮತ್ತು ಸುಳಿ ಅಥವಾ ಏನು ನೋಡ್ತೀರೋ ಏನಿಲ್ಲ ರೀ?
ಸುಳಿ ನೋಡ್ತೀವಿ ರೀ.
ನೋಡ್ತೀರಿ.
ನೋಡಿ.
ಶರ್ತ್ ಹೊಡಿ ಎತ್ತುಗಳಿಗೆ ಅದನ್ನ ಹೆಂಗೆ ನೋಡ್ತೀರಣ್ಣ?
ಹ್ಞೂ. ಅದು ಕಾಗಿ ಸುಳಿ ಇತ್ತಂದ್ರೆ ಅವು ಒಂದೊಂದು ಜಗ್ತಾರೆ, ಒಂದೊಂದು ಜಗ್ಗೋದಿಲ್ಲ ರೀ.
ಅದು ಎಲ್ಲಿ ಬರ್ತೈತಣ್ಣ?
ನಡ್ಬಾರ್ದು ಬರ್ತೈತೆ ರೀ ಅದು.
ಇನಿ ಹಿಂದೇನು ರೀ?
ಹಾಂ ರೀ, ಇನಿ ಹಿಂದೆ ಬರ್ತೈತಿ.
ಹಾಂ ರೀ.
ಇನಿ ಬಿಟ್ಟು ನಾಲ್ಕು ಬಟ್ರಿ.
ಆಮೇಲೆ 4 ಬಟ್ರಣ್ಣ.
ಹಾಂ ರೀ.
ಆಮೇಲೆ ಇಲ್ಲಿ ಎದೆ ಮೇಲೆ ಏನೋ ಒಂದು ಇರ್ತೈತತ್ಲಣ್ಣ, ಅದು ಇರಬೇಕೇನ್ರಿ?
ಧೈರ್ಯ ಸುಳಿ ರೀ ಅದು. ಅದು ಇರಬೇಕು.
ಅದು ಇದ್ರನ ಅಂಟ ಬರ್ಬೋದು ರೀ, ಇಲ್ಲಾಂದ್ರೆ ಇಲ್ಲ.
ಜಗ್ತಾರೆ, ಬೆರ್ಸಿರ್ತೈತಿ ಅದಟ್ಟು ಬೆರ್ಸಿರ್ತೈತಿ ದನ ರೀ.
ಹಾಂ ಹಾಂ ಹಾಂ.
ಹಾಂ ಹಾಂ, ಗೊತ್ತಾ.
ಹೆದರುವುದಿಲ್ಲ ಮತ್ತು ಒತ್ತಡ ತಡ್ಕೋತೈತ್ರಿ.
ಹ್ಞೂ, ತಡ್ಕೋತಿ.
ಬರೋಬ್ಬರ. ತಮ್ದಷ್ಟು ನಂಬರ್ ಹೇಳ್ರಿ ಅಣ್ಣ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
6305469899.
ಹಾಂ. ಸ್ನೇಹಿತರೆ, ಇವರು ಶರ್ತ್ನೊಳಗೆ ಭಾಳ ದೊಡ್ಡ ಹೆಸರು ಮಾಡಿದವರು ರಂಗಾಪುರ ಗೌಡ್ರು ಅಂತೇಳಿ. ಸೋನಿಯಾ ಯತ್ನಿಂದ ಇವ್ರ ಹೆಸರು ಬಹುಶಃ ನಮ್ಮ ನಾಡಿನ ಮೂಲೆ ಮೂಲೆಯೊಳಗೂ ಹೋಗೈತಿ. ವಾರ ಇವ್ರ ಪಪ್ಪ ಇರ್ತಿದ್ರು, ಅವರು ಇಲ್ಲಿ ಇವತ್ತು ಬಂದಾರ.
ಕಮ್ದಿನಿ ಕಮಲ್ ದಿನಿ ಕಮಲ್ ದಿನಿ
ಸ್ವಲ್ಪ ಅದ್ರ ಬಗ್ಗೆನೂ ನಮಗೆ ಮಾಹಿತಿ ಕೊಟ್ರಿ ಇವರು.
1.80 ಹೇಳ್ತೀವಿ ರೀ.
Thanks ಅಣ್ಣ, ಮುಂದಿನ ವರ್ಷ ಸಿಗುಣ್ರಿ.
ಹಾಂ, ನಮಸ್ಕಾರ.
ಸ್ನೇಹಿತರೆ, ಈಗ ನಮ್ಮ ಜೊತೆ ಮರಿಗೌಡ್ರು ಅದಾರು. ಏನಪ್ಪ ಮರಿಗೌಡಪ್ಪ, ನಿನ್ನ ಹೆಸ್ರೇನ?
ಏ ಹೆಸರೇ ಅಪ್ಪ?
ಹೆಸ್ರೇನಪ್ಪ?
ಸಮರ್ ಸಮರ್
ಹಾಂ, ಸಮರ್ಥ. ಆ ಎತ್ತ ನೀನು ಮೇಸ್ತಿಪ್ಪ? ಹೌದು. ಎಷ್ಟು ಅದಾವ ಮನ್ಯಾಗ ಎತ್ಕೊಳ?
ಯದ
ಹಾಂ, ಎರಡ. ಹಳಿ ಎತ್ತ ಕೊಟ್ರೇನ?
ಹಾಂ,
ಸೋನ್ಯಾನ್ ಕೊಟ್ರಿ? ಅದನ್ನ ಯಾರು ಮೇಸ್ತಾರ?
ಹ್ಞೂ,
ನೀವು ಮೇಸ್ತಿದ್ರೆ. ಇದ ಸಮಾಧಾನ ಐತಿ, ನೀನೇ ಹೇಳ್ಕೊತಿ? ನೀರೆಲ್ಲ ಕುಡಿಸ್ತಿಪ್ಪ? ಯಾವ ಕ್ಲಾಸ್ ಹೋಕ್ಕೀಗ?
ಒಂದನೇ ಕ್ಲಾಸ್.
ಯಾವ ಕ್ಲಾಸ?
ಇನ್.
ಒಂದನೇ ಕ್ಲಾಸ್ ಓದ್ತೀನಂತೇಳ
1ನೇ ಕ್ಲಾಸ್ ಹೋಗಿ. ಬರೋಬರ. ಬಾ ಬಾ, ಓಡ್ ನೋಡು,
ಓಡ್ಬಿಟ್ಟು.
ಬಾ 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 ಬಾ. Thank you.
ಇದು ಮತ್ತು
ಯಾವ್ರೇನ?
ಎಕ್ಕುಂಡಿ ರೀ.
ಎಕ್ಕುಂಡಿ ರೀ.
ಹಾಂ ರೀ.
ಎಲ್ಲಿ ಬತ್ರಣ್ಣ?
ಈ ಬಬಲೇಶ್ವರ ಬಲ್ ರೀ,
ಬಬಲೇಶ್ವರ. ಯಾವ ತಾಲೂಕು ರೀ ಅಣ್ಣ?
ಬಬಲೇಶ್ವರ ತಾಲೂಕು ರೀ.
ಬಬಲೇಶ್ವರ ತಾಲೂಕು ಅಂದ್ರೆ ಬಿಜಾಪುರ ಜಿಲ್ಲೆ ಏನ್ರಿ?
ಹಾಂ ರೀ.
ಹಾಂ ಹಾಂ. ಕೈಗೆ ಏನು ಮಾಡ್ಕೊಂಡ್ರಿ ಅಣ್ಣ?
ಕೈ ಅಟ ಗಾಡಿ ಮ್ಯಾಗ ಬಿದ್ದನ ಬರ್ರಿ.
ಹೌದೇನ್ರಿ?
ಹಾಂ ಸರ್.
ಬರೋಬ್ಬರ. ಎಷ್ಟು ಜೋಡ್ ತಂದ್ರಿ ಅಣ್ಣ?
ಮೂರು ತಂದೀವಿ ರೀ, ಎರಡು ಹೊರಗಳು ಒಂದು ಎತ್ತೈತೆ ರೀ.
ಅದು ಒಂಟಿ ಐತೇನ್ರಿ ಅಣ್ಣ?
ಹಾಂ, ಒಂಟು ಐತೆ ರೀ.
ಸ್ವಲ್ಪ ಏನು ಸರಿ ಇರಲಿ ಅಣ್ಣ. ಆದಿತ್ರಿ.
ಇದು ಬ್ಯಾಗ್ ಹೆಂಗೈತ್ರಿ ಅಣ್ಣ? ಇದು ಕಡಿಲ್ನಾಗ ಐತ್ರಿ.
ಬಾಯ ಕಡಲ್ನಾಗ ಐತ್ರಿ. ಹಾಂ,
ಇದ್ರ ಜೋಡಿದ್ದಣ್ಣ
ಆ ರೋಡಿ ಮಾರೀವಿ ರೀ.
ಮಾರ್ಯಾರಿ.
ಹ್ಞೂ, 80 ಕೊಟ್ಟಿವಿ ರೀ.
ಎಷ್ಟು ಕೊಟ್ರಿ ಅದನ್ನ? 80,000 ರೀ.
ಹ್ಞೂ, ಇದಕ್ಕೆ 85 ಹೇಳ್ತೀವಿ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ? ಕೊಡೋದ್ರಿ ಅಣ್ಣ?
ಕೊಡೋದು ಒಂದು 70ರ ತನಕ ರೀ.
70 ಎಡ ಬಲ್ಲ ರೀ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
99 00 755 647.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ತಮ್ಮ ಹೆಸರು ಅಣ್ಣ?
ಸದಾಶಿವ ರೀ.
ಸದಾಶಿವ. ಇಲ್ಲಿಂದ ದೂರ ಆಗುತ್ತಲ್ಲ ರೀ?
ಹಾಂ, 100 ಕಿಲೋಮೀಟ್ರ್ ಆಕೈತೆ ರೀ.
100 ಕಿಲೋಮೀಟ್ರ್. ಮುಂಜಾನೆ ಎಷ್ಟು ಗಂಟೆಗೆ ಜಾಗ ಬಿಟ್ರಿ?
3:30ಗೆ ರೀ.
3:30ಗೆ ರೀ. ಹಾಂ ಹಾಂ. ವಾರ ಇರ್ತೀರಣ್ಣ?
ವಾರ ಬರತ್ತೀವಿ ರೀ.
ಹಾಂ. ಅಲ್ಲಿ ಬಿಜಾಪುರದಾಗ ಯಾವ್ದು ಸಂತೆ ಆಕೈತೆ ಅಣ್ಣ?
ಅಲ್ಲಿ ಬಿಜಾಪುರದಾಗ ಇಲ್ಲಿ ತೊಗಲ ಬಗ್ಗೆ ಆಕೈತೆ ರೀ.
ಹಾಂ ರೀ.
ಬಿಟ್ರೆ ಕೋಲಾರ.
ಹಾಂ ಹಾಂ. ಆ ತೊಗಲಬಾಗಿ ಯಾವ ವಾರ ಆಗುತ್ತೆ ರೀ ಅದು?
ಆಯ್ತು ರೀ. ಸೋಮವಾರ ರೀ.
ಸೋಮವಾರ ರೀ.
ಹಾಂ,
ಇನ್ನೊಂದು ಯಾವ್ದು ಅಂದ್ರಿ ಅಣ್ಣ?
ಕೋಲಾರ ರೀ, ಕೋಲಾರ.
ದೇವ್ರ ಹಿಪ್ಪರಗಿ ರೀ.
ಹಾಂ, ದೇವ್ರಪ್ಪರಿಗೆ ಸೋಮವಾರ ರೀ.
ಸೋಮವಾರ ರೀ. ಅದು ದೊಡ್ಡ ಸಂತೆ ಏನು ರೀ?
ಹಾಂ ಹಾಂ, ಅದು ದೊಡ್ಡ ಸಂತೆ.
ಇದಕ್ಕೆ ದೊಡ್ಡದು ರೀ?
ಹಾಂ ರೀ.
ಹಾಂ ಹಾಂ. ಅದು ಯಾವ ರೀ? ಅದು ಸೋಮವಾರ ರೀ.
ಹಾಂ, ಅದು ಸೋಮವಾರ.
ಬರೋಬ್ಬರ. ಇವು ಹೊರ್ಗಳು ನಿಮ್ಮ ಅನ್ನ ರೀ?
ಹಾಂ, ನಮ್ಮವ ರೀ.
ಇವು ಕಿಮ್ಮತ್ತು ಏನು ಹೇಳಿರಣ್ಣ?
1.80 ರೀ.
ಹಲ್ಲು ಹಚ್ಚವ್ರಿ?
ಹಾಂ, ಲಚ್ಚ ರೀ.
ಎಡಕ್ಕೆ ಯಾವ್ದೈತ್ರಿ, ಬಲಕ್ಕೆ ಯಾವ್ದೈತ್ರಿ?
ಎರಡು ಕಡೆ ಅದಾವೆ ರೀ.
ಎರಡು ಎರಡು ಕಡೆ ರೀ.
ಹಾಂ,
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋರಣ್ಣ?
1.50 ತನಕ ರೀ.
1,50,000 ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಬರೋಬ್ಬರ. ತಮ್ದಷ್ಟು ನಂಬರ್ ಹೇಳ್ರಲ್ಲ ನಮ್ಮ.
99 00 755 647.
ಹಾಂ ರೀ. ಹಾಂ ರೀ. ಹಾಂ ರೀ. Okay, thank you ಅಣ್ಣ.
Thank you sir.
ಹ್ಞೂ
ಸ್ನೇಹಿತರೆ, ಇಲ್ಲೊಂದು ಜೋಡಿ ಚಂದನ ಊರುಗಳದಾವು. ಯಾವ್ರಣ್ಣ?
ಕೆಸರುಗೊಪ್ಪದ ರೀ.
ಯಾವ್ರಿ?
ಕೆಸರುಗೊಪ್ಪದ ರೀ.
ಕೆಸರುಗೊಪ್ಪ ರೀ. ಹಾಂ ಹಾಂ.
ಹ್ಞೂ ರೀ.
ಹಲ್ಲ ಹಚ್ಚವ್ರಿ ಅಣ್ಣ?
ಹೆಚ್ಚಾವ್ರಿ.
ಹಚ್ಚವ್ರಿ.
ಹ್ಞೂ ರೀ. ಎಡಲ್ಲಿ ಎಡಲ್ದಾವ್ರಿ.
ಎಟ ಓರ್?
ಎಡಲ್ಲಿ ಎಡಲ್ದಾವ್ರಿ.
ಎರಡು ರೀ.
ಹ್ಞೂ ರೀ.
ಎಡಕ್ಕೆ ಯಾವ್ದ್ರ ಬಲಕ್ಕೆ ಯಾವ್ದ್ರ ಅಣ್ಣ?
ಎರಡು ಆಗಲ್ಲ ಹೋಗತ್ತಾವ್ರಿ.
ಎರಡು ಎರಡು ಆಗಲು ಹೋಗ್ತಾವ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ ಅವಕ್ಕೆ?
1.30 ಹೇಳುದು ರೀ.
1,30,000 ರೀ.
ಹ್ಞೂ ರೀ.
ಸಮಾಧಾನ ಅದಾವ್ರಲ್ಲ?
ಸಮಾಧಾನ ಅದಾವ್ರಿ. ಭೂಮಿ ಮ್ಯಾಗ ಎಲ್ಲ ರೂಢ ಆಗ್ಯಾವ್ರಿ.
ಸುಳಿ ಎಲ್ಲ ಬರೋಬ್ಬರ ಅದಾವ್ರಿ?
ಎಲ್ಲ ಬರೋಬರ್ದಾವ್ರಿ, ಏನು ತೊಂದ್ರೆ ಇಲ್ಲ.
ಹಾಂ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ ಅಣ್ಣ?
ಒಟ್ಟು ಮ್ಯಾಲಿಂದ ರೀ, ಒಂದ್ರ ಮ್ಯಾಗಿಂದ ರೀ, ಒಳಗಿಲ್ಲ ರೀ.
ಒಂದ್ರ ಮುಂದಿನ ಸುದ್ದಿ ರೀ.
ಮುಂದಿಂದ ರೀ, ಒಳಗಿಲ್ಲ ರೀ.
ಹಾಂ ಹಾಂ, ಬರೋಬ್ಬರ. ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ. ಹಾಂ ರೀ. ಹಾಂ ರೀ. ಹಾಂ ರೀ.
9148173012.
ಹಾಂ ಹಾಂ. ತಮ್ಮ ಹೆಸರು ರೀ ಅಣ್ಣ?
ದಾದು ರೀ.
ಓಕೆ, thank you ಅಣ್ಣ.
ದಾದಕ್ಕೆ.
ಅಣ್ಣ, ನಿಮ್ಮನ್ನ ನಾಷ್ಟ ಬಿಳಿಸೆ ಕರ್ಕೊಂಬನ್ನಿ ಅಣ್ಣ.
ಹ್ಞೂ
ಅಜ್ಜ ಕೇಳೇನ್ರಿ, ಯಾಕೋ ಒಲ್ಲೆ ಅಂದ್ರಿ ಅವ್ರು.
ಹ್ಞೂ ಹ್ಞೂ.
ಏ ಇಲ್ಪ, ನಮ್ಮ ಹುಡುಗ ಚಾ ಕುಡಿಯಕ್ಕೆ ಹೋಗ್ಯಾನು, ಆಮೇಲೆ ಬಾ ಅಂತೇಳಿ ಅಂದರು. ಮತ್ತು ಹಾಂ ಹಾಂ, ಆ ಕಡೆ ಹೊಂಟಿದ್ನಿ ಹೆಂಗೋ ನೀವು ನೋಡ್ರಿ.
ನಂಬರ್ ಗೊತ್ತಿಲ್ಲ ರೀ. ಹಾಂ, ಮೂಳು ಕೊಡ್ರಿ.
ಯಾವ್ರಿ ಅಣ್ಣ? ಮುಗುಳ್ ಕೊಡ್ರಿ. ನಿಮ್ಮ ಹೆಸರು ರೀ?
ಎಲ್ಲಪ್ಪ ಇಡತ್ತೀರಿ.
ಹೌದ್ರಿ. ಹಲ್ಲ ಹಚ್ಚವ್ರಿ ಇವ?
ಒಂದು ನಾಲ್ಕಲ್ಲಿ ಐತಿ, ಒಂದು ಎರಡಲ್ಲಿ ಐತಿ.
ಯಾವ್ದು ನಾಲ್ಕಲ್ಲಿ ಐತ್ರಿ?
ಮ್ಯಾಗಡ ಐತ್ಲಮ್ಮ, ಮ್ಯಾಗಡ್ ನಾಲ್ಕಲ್ಲಿ ಐತಿ.
ನೀವು ಹಿಡ್ದಿದ್ದ ಎರಡಲ್ಲ ರೀ?
ಎರಡಲ್ಲಿ.
ಈಚೆ ಕಡೆದ್ದು ಈ ನನ್ನ ಸೈಡ್ ಇರೋದು ನಾಲ್ಕಲ್ಲಿ.
ನಾಲ್ಕಲ್ಲಿ.
ಕಿಮ್ಮತ್ತು ಏನು ಹೇಳ್ತೀರಿ?
1.30 ರೀ.
1,30,000 ರೀ.
ಹ್ಞೂ ಹಾಂ, ಕಾಕಟ್ಟಿ ರೀ.
ಕೊಳಗಟ್ಟೆ ರೀ?
ಹೋಗ್ತಾವ್ರಿ.
ಹಾಂ ರೀ.
ಯಾವ ಕೆಲಸ ಮಾಡ್ಸೀರಿ?
ರ್ಯಾಂಟಿ ದಿಂಡ್ರಿ ಎಲ್ಲ ಹೊಡೆದದು.
ಹಾಂ, ಹೊಲ್ದಾಗ ರೀ.
ಹಾಂ ರೀ.
ಜಪ್ಪ ಅನ್ನೋದಿಲ್ಲ ರೀ?
ಏನಿಲ್ಲ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
966 ರೀ.
ಹಾಂ ರೀ.
32 ರೀ.
ಹಾಂ ರೀ.
33 ರೀ.
ಹಾಂ ರೀ.
602.
602.
2.
ಆಮೇಲೆ ಇವು ನಿಮ್ಮ ನಾನು ಇವು ಹೆಂಗದವ್ರ ಬ್ಯಾಗ?
ಹಾಂ, ಇವು ನಮ್ಮವ್ರು. ಇವು ಎರಡಲ್ಲ.
ಎರಡು ಎರಡಲ್ಲ ರೀ?
ಹಾಂ ರೀ.
ಎಷ್ಟು ಒಂದು 2 2.5 ವರ್ಷ ರೀ?
ಹಾಂ ರೀ, ಎರಡು.
ಏನು 3 ಇರ್ಲಿ ಬಿಡ್ರಿ, ಇರ್ಲಿ. 3 ವರ್ಷದ್ದು ಅನ್ನಾರ.
ಹಾಂ, ಒಂದು 3 ವರ್ಷ ಬಂದಾವ.
ಹಾಂ, ಇವು ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಾಗ ಒಂದು ಆತು ರೀ. 10,000.
1,10,000 ರೀ.
ಹ್ಞೂ.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡೋರಣ್ಣ?
ಇವ್ರ 80 96 ಕೊಡಾರ್ದು ನೋಡಿರಿ.
80 ಹಿಡ್ಕೊಂಡು ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಬರೋಬ್ಬರ್ರಿ. ಮತ್ತೆ ಯಾವ್ದವ್ರಿ ನಿಮ್ಮ?
ಅದು ರೀ.
ಇವಕ್ಕೆ 1,10,000 ರೂಪಾಯಿ ಹೇಳ್ತಾರೆ, ಅವಕ್ಕೆ 1,30,000 ಹೇಳ್ತಾರೆ. ಮತ್ತು ಇವಕ್ಕೆ 80 ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ. Thank you ಅಣ್ಣ.
Thanks.
ನಾಷ್ಟ ಮಾಡತ್ತಿದ್ರಿ, ಮಾಡಿ ಬರ್ರಿ ನೀವು.
ಹಾಂ ರೀ.
ಯಾವ್ರಿ ಅಣ್ಣ?
ಮುಗುಳು ಕೊಡ್ರಿ.
ಮುಗುಳು ಕೊಡ್ರಿ. ಎಷ್ಟು ಒಂದು ತಂದ್ರಿ ಅಣ್ಣ?
ಹಾಂ ರೀ.
ಹಾಂ, ಇದ್ರ ಜೋಡಿದ್ರಿ?
ಇದ್ರ ಜೋಡೋದಿಲ್ಲ ರೀ, ಒಂದೇ ಐತಿ.
ಸಿಂಗಲ್ ಐತ್ರಿ ಅದ?
ನಾ ಇಲ್ಲ,
ಎಷ್ಟು ವರ್ಷದ ಕರ ಐತ್ರಿ ಅದ?
ಒಂದು 9 ತಿಂಗ್ಳದ ಐತಿ ರೀ.
9 ತಿಂಗಳದ್ರಿ. ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
30.
30,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದು 20 22 ಬಂದ್ರೆ ಕೊಡೋದ್ರಲ್ಲ.
20,000 ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ ಅಣ್ಣ.
ಹಾಂ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
7899232476.
ಹಾಂ ಹಾಂ, ನಿಮ್ಮ ಹೆಸರಣ್ಣ?
ಈರಾಪರ್.
ಓಕೆ, thank you ಅಣ್ಣ.
ಹಾಂ.
ಎಲ್ಲ ಕಡೆ ಆಗ್ತದೆ
ಸರಿ.
ಅಣ್ಣ. ಒಂದೈತ್ರಿ ಈ ವಾರ?
ಒಂದೇ ಐತ್ರಿ ಇದು ರೀ.
ಹಲ್ಲ ಹಚ್ಚೈತೇನು ರೀ ಅದ?
ಇನ್ನೂ ಇಲ್ರಿ.
ಇನ್ನೂ ಇಲ್ಲ ರೀ.
ಇನ್ನೂ ಇಲ್ರಿ.
ಎಷ್ಟು ವರ್ಷದ ಕರ ಐತ್ರಿ ಅದ?
ಇದೊಂದು ವರ್ಷದ ಐತ್ರಿ.
ಓ ರೀ, 1.5 ವರ್ಷದ ರೀ.
ಒಂದು 1.5 ವರ್ಷದ ಐತ್ರಿ. ಹಾಂ.
ಕೊಳಗಟ್ಟೆ ರೀ?
ಕೊಳಗಟ್ಟಿ ಎಲ್ಲ ಹೊಡೆದಾಡೈತ್ರಿ.
ಹಾಂ ಹಾಂ, ಎಡಕ್ಕೆ ಐತ್ರ ಬಲಕ್ಕೆ ಐತೆ ಅಣ್ಣ?
ಎರಡು ಸೈಡ್ ಹೋಗೈತ್ರಿ.
ಎರಡು ಸೈಡ್ ಹೋಗೈತ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 50 ಹೇಳ್ತೀವಿ ರೀ.
50,000 ರೀ. ಎಷ್ಟು ಬಂದ್ರೆ ವಿಚಾರ ಐತಣ್ಣ?
36 ಬಂದ್ರೆ ಫೈನಲ್ ಕೊಡೋದು ರೀ.
36,000 ಫೈನಲ್ ಬಂದ್ರೆ ಕೊಡ್ತಾರೆ. ಫೈನಲ್ 36,000 ಆದ್ರೆ ಕೊಡ್ತಾರೆ.
ಹಾಂ ರೀ.
ಬರೋಬ್ಬರ. ನಿಮ್ಮ ನಂಬರ್ ಅಷ್ಟು ಹೇಳಣ್ಣ.
6360 35 6055 ರೀ.
ಹಾಂ ರೀ. ಹಾಂ ರೀ. 6055.
ಹ್ಞೂ ಹ್ಞೂ ರೀ ಸರ್.
ಪಟ್ಗುಂದಿ ಅವ್ರಲ್ಲ ಅಣ್ಣ? ಓಕೆ, thank you ಅಣ್ಣ. ಕೇಳೋದು ಏನೈತಿ? ಹಾಂ ಸ್ನೇಹಿತರೆ, ಇದು ಇಲ್ಲಿ ಮೂಡಲಗಿ ಪೇಟೆಯೊಳಗಿನ ಹೋಟೆಲ್. ರೈತರು ಮತ್ತು ವ್ಯಾಪಾರಸ್ಥರು ಎಲ್ಲರೂ ಚಹಾ ನಾಷ್ಟ ಅಂತೇಳಿ ಎಲ್ಲರೂ ಇಲ್ಲೇ ಬರ್ತಾರೆ. ಒಂದು 4-5 ಹೋಟೆಲ್ಗಳದಾವೆ. ಇದು ಅವ್ರಿಗೆ ದಾಹ ನೀಗಿಸೋ ತಾಣ ಅಂತೇಳಿ ಹೇಳ್ಬೋದು. ಅದು ನೀರು ಇರ್ಬೋದು, ಚಹಾ ಇರ್ಬೋದು, ಅಂಬ್ಲಿ ಇರ್ಬೋದು, ಊಟ ಇರ್ಬೋದು, ಅಗದಿ ಮಸ್ತಾಗಿ ಇಲ್ಲಿ ಸಿಗ್ತೈತಿ.
ಇಲ್ಲೊಂದು ಜೋಡು ಊರುಗಳು ಅದಾವ ಸ್ನೇಹಿತರೆ. ಕಾಕ ಯಾವ್ರಿ?
ಪಟ್ಗುಂದಿ.
ಪಟ್ಕೊಂದಿರಿ?
ಹಾಂ.
ರೈತರ? ಹಾಂ ಹಾಂ. ಬಹಳ ಚವನ್ರಿ ಅವ?
ಹಾಂ, ನಾಲ್ಕಲ್ಲಿ ಆರ್ಲ ಅದಾವ ಇವು.
ಯಾವ್ದು ನಾಲ್ಕಲ್ಲಿ ಐತ್ರಿ?
ಅದು ನಾಲ್ಕಲ್ಲಿ ಇದು ಆರ್ಲೈತೆ.
ನಿಮ್ಮ ಕಡೆ ದಾರಲ್ಲಿ ಐತಿ, ಆಮೇಲೆ ಇದು ನಾಲ್ಕಲ್ಲಿ ಐತ್ರಿ. ನನ್ನ ಸೈಡ್ ಇರೋದು.
ಹಾಂ,
ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ 90,000.
ಎಷ್ಟು ಹೇಳ್ತೀರಿ?
90.
90,000 ರೀ ಜೋಡಿಗೆ ರೀ.
ಹಾಂ,
ಎಷ್ಟು ಬಂದ್ರೆ ಕೊಡೋರಿ?
80.
80ರ ಮುಂದಿನ ಲೆಕ್ಕ ರೀ. ಬರೋಬ್ಬರ. ಕೊಳಗಟ್ಟೆ ರೀ ಅಲ್ಲ?
ಹಾಂ
ಮೊಟ್ಟೆ ಕೆಲಸ ಎಲ್ಲ ರೀ? ಜಪ ಅನ್ನೋದಿಲ್ಲ ರೀ. ಬಿರ್ಸದವ್ರಲ್ಲ
ಹಾಂ ಹಾಂ
ಕಾಕ? ಹುಡಿಯಾಡಕ್ಕೆ ಬಿರ್ಸದವಲ್ಲ ರೀ?
ಹಾಂ, ಬರ್ಸೋರಲ್ಲ.
ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಲ್ಲ, ಹೊಳ್ರಿ ಈ ಕಡೆ.
ಹಾಂ, ಮೊಬೈಲ್ ನಂಬರ್ 95 35 ಮತ್ತು 95 4546.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ತಮ್ಮ ಹೆಸರು ರೀ?
ವಿಠ್ಠಲ ಚಿನ್ನಕಟ್ಟಿ.
ಓಕೆ ರೀ, thank you ಕಾಕ.
ಆಯ್ತು ರೀ.
ಕುಂತಿದ್ರಿ ನೀವು, ರೆಸ್ಟ್ ಮಾಡತ್ತೀರೇನೋ? ಯಾವ್ರು ಕಾಕ?
ಕಾನಟ್ರಿ.
ಕನಟಿ ನಡೀರಲ್ಲ ತೋರ್ಗಳ ಕಡೆ. ಎಷ್ಟು ತಂದ್ರಿ ಊರುಗಳ?
ಎರಡು ಅದಾವ ರೀ.
ಎರಡ್ರಿ?
ಹ್ಞೂ ರೀ.
ಇದು ಎಷ್ಟು ತಿಂಗಳ ಕರ ಐತ್ರಿ ಕಾಕ ಇದು?
ಇದೊಂದು 8 ತಿಂಗಳು ಐತ್ರಿ.
8 ತಿಂಗ್ಳ್ರಿ?
ಹ್ಞೂ ರೀ.
ಭಾರಿ ಐತ್ರಲ್ಲ.
ಕರ ಚಲೋ ಐತ್ರಿ.
ರೈತರು ವ್ಯಾಪಾರಸ್ಥರು ಕಾಕ?
ವ್ಯಾಪಾರಿ ಯಾರು ರೀ?
ವ್ಯಾಪಾರಸ್ಥರ. ಹಾಂ ಹಾಂ. ನೀವು ಎಲ್ಲಿಂದ ತಂದ್ರಿ ಕಾಕ ಅದನ್ನ?
ನಾವು ಈ ಕಡೆ ಇದಕ್ಕೆ ಹೋಗಿದ್ದೇವೆ ರೀ, ಸಂಗೋಲಕ್ಕೆ ಹೋಗಿ ತಂದ್ರಿ.
ಸಂಗೋಲ ರೀ.
ಅವ್ರು ಅವು ನೀವು ಯಾರು ಬಿಡುವಲ್ರ ದನಗಳ ವ್ಯಾಪಾರ ಈ ಕಡೆ ಮಂದಿ ಕರ್ನಾಟಕ ಮಂದಿನ ದನ ತಗೊಳ್ವಲ್ರತ್ತ.
ಯಾಕ್ರಿ? ಯಾಕ್ರಿ?
ಅಲ್ಲಿ ಅವ್ರ ತಿನ್ನವ್ರಾಗ.
ಸಂಗೋಲ ಪೇಟ್ಯಾಗ ರೀ?
ಹಾಂ,
ಯಾರು ಸಮಸ್ಯೆ ಮಾಡತ್ತಾರ?
ಅವ್ರು ಕಡಗ್ರ.
ಅಲ್ಲಿ ವ್ಯಾಪಾರಸ್ಥರ ಅಂದ್ರೆ ಇಲ್ಲಿ ಅವ್ರಿಗೆ ಒಟ್ಟ ತಗೊಳೋ ಗುಡಿಸುವಾರ್ರಿ.
ಹಾಂ ಹಾಂ ಹಾಂ, ಈ ಕಡೆ ಭಾಗದ ಮಂದಿನ ಆಟೋ ತಗೊಳ್ವಲ್ರತ್ತ ರೈತರನ್ನ ಯಾರನ್ನ.
ಹಾಂ ಹಾಂ. ಮತ್ತು ಅಲ್ಲಿ ಯಾರು ತೊಗೋಬೇಕ್ರಿ? ಇದೆಂತ ನ್ಯಾಯ ರೀ ಇದು?
ಈಗ 10ಕ್ಕೆ ಮಾರೋದು ಇದು ಕಡಗರು ತಗೋತಾರೋ.
ಓ ಹಿಂಗೇನ್ರಿ? ಇರ್ಲಿ ಬಿಡ್ರಿ. ಇದಕ್ಕೆ ಕಿಮ್ಮತ್ತೇನು ರೀ?
ಈಗ 16 ವರೆ ಹೇಳ್ತಾನೆ ರೀ.
16,500 ರೀ.
ಹ್ಞೂ,
ಹಾಂ ಹಾಂ, ಚಂದ ಐತ್ರಿ. ಎಷ್ಟು ತಿಂಗಳದಂದ್ರಿ ಇದು?
8 ತಿಂಗಳು ರೀ.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಏನು 13 ಅದು ಬಂದ್ರೆ ಕೊಡ್ರಿ, 13 14 ರೀ.
13 14 ಹಿಡ್ಕೊಂಡು ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹ್ಞೂ,
ಮೊಬೈಲ್ ನಂಬರ್ ಗೊತ್ತೈತ್ರಿ ಕಾಕ?
ನಂದು ಐತ್ರಿಲ್ಲ.
ಹೇಳ್ರಲ್ಲ.
97 ರೀ.
ಹಾಂ ರೀ.
41 ರೀ.
ಹಾಂ ರೀ.
90 ರೀ.
ಹಾಂ ರೀ.
77 66 ರೀ.
ಹಾಂ ರೀ. ಓಕೆ. ಮತ್ತು ಇದು ನಿಮ್ದು ರೀ?
ಅದು ನಮ್ಮದು ರೀ.
ಬರಲಿ, ಆ ಸೈಡ್ ಬರ್ರಿ. ಐದುಲ್ಲಲ್ರಿ?
ಇಲ್ಲ ರೀ.
ಎಷ್ಟು ವರ್ಷದ ಕರ ರೀ ಇದು?
ಒಂದು ವರ್ಷ ರೀ.
ಹಲ್ಲಚ್ಚೈತ್ರಿ ಇಲ್ಲ?
ಇಲ್ಲ ರೀ ನಾ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದು 32 ರೀ.
32,000 ರೀ.
ಹ್ಞೂ
ಎಷ್ಟು ಬಂದ್ರೆ ಕೊಡೋರಿ?
ರೀ. 22 ಅದು ಮಾರಿಕೊಡಿದ್ರಿ, 22 25.
20ರಿಂದ 25ರ ಒಳಗೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ
ಬರೋಬ್ಬರಿ. Thank you ಕಾಕ. ಮುಂದಿನ ವಾರ ಮತ್ತೆ ಸಿಗೋಣ್ರಿ.
ಹಾಂ, ವಾರ 30 ಇರ್ತಾವೆ ರೀ.
ವಾರ ಎಷ್ಟು ಕಟ್ತೀರಿ? ವಾರ ಒಂದು 3 4 ಇರ್ತಾವ್ರಿ ದನಗಳು?
30 ರೀ.
30 ದನಗಳು ಇರ್ತಾವ್ರಿ.
ಹ್ಞೂ ರೀ.
ಅಂದ್ರೆ ಇದೇ ವಾರ ಅಲ್ಲಿ ಸಮಸ್ಯೆ ಆಗಂತಲೇ ನೀವು ತಂದಿಲ್ಲ.
ಸಮಸ್ಯೆ ಏನಿಲ್ಲ ರೀ. ಅಲ್ಲಿ ರಾಯಬಾಗ್ ಒಂದು 20 ಮಾರಿದ್ರು, ಎರಗಟ್ಟೆ ಒಂದು 5-6 ಮಾರ್ಯಾವ್ರಿ ನಿನ್ನೆ.
ಹಾಂ ಹಾಂ ಹಾಂ. ಬೇಯಿಸ್ತಾರ ಒಂದು ಅಲ್ಲೊಂದು 10 15 ದನಗಳು ಮಾರ್ರಿ.
15 ಮಾರ್ಯಾವ್ರಿ, 15 ಹೊರ್ಗಳು ರೀ.
ಹೊರಗಳು ಇರ್ತಾವ್ರಿ ನಿಮ್ಮ ಕಡೆ? ಹಾಂ ಹಾಂ. ಯಾವ್ರು ಅಂದ್ರಿ?
ಕಾನಟ್ಟಿ ರೀ.
ಕಾನಟ್ಟಿ. ಬರೋಬ್ಬರ. ಬರ್ರಿ ಕಾಕ.
ಸ್ನೇಹಿತರೆ, ಇಲ್ಲಿ ಕಾನಟ್ಟಿ ಅವರ ರೈತರು ಅನ್ನಾರಲ್ಲ ಕಾಕ?
ಹ್ಞೂ, ರೈತರ.
ರೈತರದಾರು. ಮತ್ತು ಒಂದು ಎರಡು ಜೋಡಿ ತಂದರವರ ವಾರ ಇರ್ತಾರು. ಈ ವಾರ ಎಷ್ಟು ಜೋಡಿ ತಂದ್ರಿ ಕಾಕ?
ನಾಲ್ಕು ಅದಾವ ರೀ, ಎರಡು ಜೋಡ್ರಿ.
ನಾಲ್ಕು ಹೋರಿಗಳು ರೀ, ಎರಡು ಜೋಡಿ ಅದಾವ ರೀ.
ಹ್ಞೂ ರೀ, ಎರಡು ಜೋಡ್ ನೋಡ್ರಿ.
ಬರೋಬ್ಬರಿ. ಹೆಂಗೈತ್ರಿ ವ್ಯಾಪಾರ ಈ ವಾರ?
ಏನಾಟ ಮಂದಿ ಬಂದ ಮಂದಿ ಆಗೈತೆ ರೀ.
ಹಾಂ ಹಾಂ.
ಇನ್ನಟ ಒಂದು 2-3 ತಿಂಗಳು ಹಿಂಗೆ ರೀ, ಇನ್ನು 4 ತಿಂಗಳು.
ಯಾಕಂದ್ರಿ?
ಇನ್ನು ಶ್ರಾವಣ ಚಾಲೂ ಆತ್ರಿ ಇದು.
ಹಾಂ ರೀ.
ಇನ್ನೊಟ್ಟು ವ್ಯಾಪಾರಿಗಾರ ಕಡಿಮೆ ರೀ.
ಹಾಂ ರೀ.
ಇನ್ನೊಟ್ಟು ಇದು ಆಕೈತಿ.
ವ್ಯಾಪಾರಸ್ಥ ಕುಗ್ತೈತೇನು ರೀ?
ಹ್ಞೂ, ಅಟ್ ಕಡಿಮೆ ಆಕೈತೆ ರೀ.
ಹಾಂ.
ಇನ್ನು ಇದ್ರ ಮಠ ನೋಡ್ರಿ, ಹಬ್ಬದ ತನ ನೋಡ್ರಿ.
ಮತ್ತು ಹಬ್ಬಕ್ಕೆ ಹೋಗಿ ಚಡ ಆಕೈತೇನು ರೀ?
ಅಟ್ ಇದು ಚಾಲೂ ಆಕೈತ್ರಿ. ಪಂಢರಪುರ ಜಾತ್ರೆ ಬರ್ತೈತ್ರಿ ಮೊದಲು ಫಸ್ಟಕ್ಕೆ, ಅಲ್ಲಿಂದ್ರ ಚಾಲೂ ಆಕೈತ್ರಿ.
ಹಾಂ ರೀ. ಚಲೋ ಆಗ್ತೈತೆ ರೀ ಮುಂದೆ.
ಹ್ಞೂ
ಮತ್ತು ಹಬ್ಬದಿಂದ ಹೊಳ್ಳಿ ಕಾರುಣ್ಯ ತನ ಜೋರೇನು ರೀ?
ಹಾಂ, ಕಾರಂತ ನಡಿತೈತ್ರಿ, ನಡಿತೈತಿ.
ವರ್ಷದೊಳಗೆ ಕಾರುಣ್ಯ ಸುತ್ತಮುತ್ತ ತುಟ್ಟಿ ಇರ್ತಾವೆ ರೀ ದನಗಳು.
ಹ್ಞೂ ರೀ, ತುಟ್ಟಿ ಆಕೈತ್ರಿ.
ಇನ್ನು ರೇಟು ಕಡಿಮೆ, ದನಗಳು ಕಡಿಮೆ, ತೊಗೊಳೋರು ಕಡಿಮೆ ರೀ.
ಹ್ಞೂ, ದನಗಳು ಕಡಿಮೆ ರೀ, ದನಾನ ಸಿಗೋದಲ್ರಿ ಇನ್ನು.
ಹಾಂ ಹಾಂ, ಬರೋಬ್ಬರ ರೀ. ಇವ ಅಲ್ಲಿ ಹಚ್ಚವ್ರಿ ಇವ?
ಇಲ್ರಿ, ಅಡ್ಡು ಇಲ್ರಿ, ಎರಡು ಜೋಡಿ ಇಲ್ರಿ.
ಇಲ್ರಿ. ಎಷ್ಟು ತಿಂಗಳ ಕರ ಅದಾವ್ರಿ ಇವ ಕಾಕ ಹಿಡ್ದದ್ದು?
ಒಂದು 2 ವರ್ಷದ ಕಡಿಮೆ ಹಾಕಾವ ನೋಡ್ರಿ.
ಹೌದ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ಯಾರಿ ಇವಕ್ಕ?
ಇವಕ್ಕೆ 60 ರೀ.
60,000 ರೀ ಜೋಡಿಗೆ ರೀ.
ಹ್ಞೂ ರೀ, ಜೋಡಿಗೆ ರೀ.
ನೀವು ಎಲ್ಲೆಲ್ಲಿಂದ ತರ್ತೀರಿ ಕಾಕ?
ನಾವು ಇಲ್ಲೇ ಮೂಡ್ಲ್ಯಾಗ ತೊಗೋತೀರ, ಅಟ್ ಅಲ್ಲೇ ಬೆಳಗಲಿ ಹಳ್ಳ್ಯಾಗ ತೊಗೋತೀರ.
ಹ್ಞೂ. ಹಾಂ ಹಾಂ, ರೈತರ ಕಡೆ. ಮತ್ತು ಇಲ್ಲೇ ಎಲ್ಲಿ ದೂರ ಏನು ಹೋಗುದಿಲ್ಲ ರೀ?
ಹ್ಞೂ, ರೈತರ ಕಡೆ ತೊಗೋತೀರ. ಇಲ್ರಿ, ಜಮಖಂಡಿ ಬಂದ್ ಆಗೈತ್ರಿ ಈಗ.
ಸಾಂಗೋಲ, ಯರಗಟ್ಟಿ ಹಂಗೆ ಹಿಂಗೆ ಏನು ಹೋಗುದಿಲ್ಲ.
ಇಲ್ರಿ.
ಹಾಂ ಹಾಂ, ರೈತರ ಕಡೆ ತರೋದು, ಇಲ್ಲೇ ಒಟ್ಟು ಮಾರೋದು ಪ್ಯಾಟಿಗೆ ತಂದು.
ಹ್ಞೂ ರೀ, ಹ್ಞೂ.
ಬರೋಬ್ಬರ. ಇವಕ್ಕೆ ಫೈನಲ್ ಎಷ್ಟಾದ್ರೆ ಕೈ ಬಿಡವ್ರಿ?
ಇವನು 52 ಕಾರ ಆದ್ರೆ ಕೊಡುದ್ರಲ್ಲ.
52ರ ತನಕ ಬಂದ್ರೆ ಕೊಡ್ತೀರಿ.
ಹ್ಞೂ,
ತಮ್ದಷ್ಟು ನಂಬರ್ ಹೇಳ್ರಲ್ಲ.
ನಂಬರ್ ಐತೇನು ಫೋನ್ ನಂಬರ್?
ಹೇಳಪ್ಪ.
88 61 799 07 1.
8861799071 1. Okay, thank you.
ಹಾಂ, ಇಲ್ಲಿ ಇಲ್ಲಿ ಹಿಡ್ಕೊಯ್ತೀರಿ.
ಇವು ಇಲ್ಲೆಷ್ಟು ಬರ್ತವೆ?
ಹಾಂ, ಅಲ್ಲೇ ಬರ್ರಿ, ಬಾ ತಮ್ಮ, ನೀನು ಬಾರೋ, ಆಚೆ ಕಡೆ ಹಿಡ್ಕೊ ಬಾ.
ನೀವು ಆಚೆ ಕಡೆ ನಡ್ರಲ್ಲ ಕಾಕ. ಕಾಕ ಫೋನ್ಯಾಗ ಅದ ನಡ್ರಿ ಅವ ದೊಡ್ಡ ಕಾಕ.
ಎರಡು ಐತಿ ಬಾ.
ಇವು 2 ತಿಂಗಳ ಕರ ಅದಾವ್ರಿ?
ಹಾಂ,
5-6 ತಿಂಗಳದು. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತ 32 ರೀ.
32 ರೀ. ಎಷ್ಟು ಬಂದ್ರೆ ಕೊಡೋರಿ?
ಇವನ 26 8 ರೀ.
26ರಿಂದ 28ರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಬರೋಬ್ಬರಿ. ಮುಂದಿನ ವರ್ಷ ಸಿಗುಣ್ರಿ ಕಾಕ.
ಹ್ಞೂ ಹ್ಞೂ.
Thank you. ತಮ್ಮ ಹೆಸರು ಏನಂದ್ರಿ?
ಮಹಾದೇವ ಸುನಗಪ್ಪ ದೋಣಿ ರೀ.
ಓಕೆ, ಡೋನಿ ಸಾವ್ಕಾರ ರೀ.
ಹ್ಞೂ,
ಹಾಂ ಹಾಂ, ಬರ್ರಿ ಕಾಕ.
ಬಾ.
ಸ್ನೇಹಿತರೆ, ನಮ್ಮ ಜೊತೆ ಸಿದ್ದಪ್ಪ ಅದಾರು. ಕನ್ನಡ ಯಾರಲ್ಲ ಅಜ್ಜ?
ಹ್ಞೂ ರೀ.
ಹಾಂ ಹಾಂ. ಎಷ್ಟು ಜೋಡ್ ತಂದ್ರಿ?
ಒಂದೇ ಜೋಡ ರೀ.
ಇವ ರೀ?
ಹ್ಞೂ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ? ಬರ್ರಿ ಈ ಕಡೆ ಕರದ ಕಡೆ.
ಇವೇ ಅಲ್ಲಿ ಭಾಳ ದಿನದ್ದು ಇಲ್ಲ ರೀ, ಒಂದು 1.5 ವರ್ಷದ ಅದಾವ ನೋಡ್ರಿ.
1.5 ವರ್ಷದ್ದು ರೀ.
ಹಾಂ, ಕಿಮ್ಮತ್ತು 40 ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅವಕ್ಕ? 40,000 ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಎಷ್ಟಕ್ಕೆ ತಗೋತಾರ ನೋಡಿ ಕೊಡ್ತಿಲ್ರಲ್ಲ.
ಅಂದ್ರೆ 20ರ ಮುಂದ್ರು, 30ರ ಮುಂದೆ, 30ರ ಮುಂದಿನ ಲೆಕ್ಕ ರೀ.
ಏ 30ರ ಮುಂದೆ ರೀ, 20 ಮುಂದೆ ಎಲ್ಲಿ ಕೊಡ್ತೀರಿ?
ಹಾಂ, 30ರ ಒಳಗೆ ಏನಿಲ್ಲ ರೀ.
ಇಲ್ರಿ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ.
ಯಾ ಫೋನ್ ನಂಬರ್ ರೀ ನಮಗೆ ಹೇಳಕ್ಕೆ ಬರೋದಿಲ್ಲ ರೀ.
ಹಾಂ ರೀ. ಚೀಟಿ ಐತೇನು ರೀ?
ಏ ಹೇಳ್ಬ ನಂಬರ್
ಹೋಗಪ್ಪ.
ಅಜ್ಜಂದಟ್ ನಂಬರ್ ಹೇಳಪ್ಪ.
ಯಮನಾಪನ ಹೇಳಿ.
ಯಾರು
ಮತ್ತು ಚಿಗವ್ಗೆ ಹೆಂಗೆ ನಂಬರ್ ಕೊಡ್ತೀರಿ ನೀವು?
ಎಲ್ಲಿದ್ರಿ ಅವರು ಹಚ್ಚಿದ್ರ ನಾ ಹಲೋ ಹೋಯ್ತೀವಿ ರೀ.
ಅವ್ರಿಗೆ ಗೊತ್ತೈತ್ರಿ ಚಿಗವ್ಗೆ ನಂಬರ? ಕಾಕ, ಚಿಗವ್ಗೆ ನಿಮ್ಮ ನಂಬರ್ ಗೊತ್ತೈತೆ?
ಹೋರಿ. ಅವ್ರು ಹಚ್ತಾರೆ ರೀ, ನಮ್ಗೆ ಹಚ್ಚಕ್ಕೆ ಬರೋದಿಲ್ಲ ರೀ.
ಹಾಂ, ಮತ್ತು ಬುತ್ತಿ ಕಟ್ಟಿ ಕೊಟ್ಟಿರ್ಬೇಕಲ್ಲ ಚಿಗವ್ ಬಿಸಿ ಬಿಸಿ ರೊಟ್ಟಿ.
ಕಟ್ಟಿ ಕೊಡ್ತಾರಲ್ಲ.
ಎಷ್ಟಕ್ಕೆ ಎಬ್ಸ್ತೀರಿ ಚಿಗವ್ನ ಕಾಕ?
ನಂಬರ ಯಮನಾಪಂದ.
ಹೋರಿ.
ಚಿಗವ್ನ ಎಷ್ಟಕ್ಕೆ ಎಬ್ಸ್ತೀರಿ? 4ಕ್ಕೆ ಎಬ್ಸ್ತಿರ್ಬೇಕು ನೀವು.
ಹ್ಞೂ ರೀ.
ಇಲ್ಲಿ ಒಂದು 5-6 ಗಂಟೆಗೆ ಬರ್ತೀರೇನು ರೀ?
ಹ್ಞೂ, 6ಕ್ಕೆ ಹಾಕ್ರಿ, 8 ಆಕೈತೆ ರೀ.
8 ಗಂಟೆ ರೀ.
ಹ್ಞೂ ಹ್ಞೂ ರೀ.
ಸಮೀಪ ರಲ್ಲ ಕಾನಟ್ಟಿ, ಒಂದು 5-6 ಕಿಲೋಮೀಟ್ರ.
ಹಾಂ, 8 ಕಿಲೋಮೀಟ್ರ್ ಮುಂದೆ ಆಕೈತೆ ರೀ ಒಳಗೆ.
ಹಾಂ ರೀ, 8 ಕಿಲೋಮೀಟ್ರ್ ರೀ.
ಹ್ಞೂ ಹೋರಿ.
ಸ್ವಂತ ಗಾಡಿ ಇರ್ಬೇಕು ರೀ.
ಇಲ್ರಿ, ಕೈಯಾಗ ಹಿಡ್ಕೊಂಡು ನಡ್ಕೋತ ಬರ್ತಾವೆ.
ಇಲ್ರಿ? ಹಾಂ ಹಾಂ. ಮತ್ತು ಇವು ನಿಮ್ಮ ರೀ?
ಹಾಂ, ಅವು ನಮ್ಮಲ್ಲಿ ರೀ.
ಇವಕ್ಕೆ ಕಿಮ್ಮತ್ತು ಏನು ಹೇಳ್ಯಾರ ರೀ?
ಒಂದು ಹತ್ತು ಹೇಳ್ತೀರಿ.
1,10,000. ಎಷ್ಟು ಬಂದ್ರೆ ಕೊಡೋರಪ್ಪ?
ಇವನು ಒಂದು 80ರ ಮುಂದೆ ಬಂದ್ರೆ ಕೊಡ್ದ್ರಲೆ.
ಹಲ್ಲ ಚಾವು ಇಲ್ಲ.
ನಾ ಇಲ್ರಿ.
ಹಾಂ ಹಾಂ, 80ರ ಮುಂದೆ ಬಂದ್ರೆ. ಅಜ್ಜಂದಷ್ಟು ನಂಬರ್ ಹೇಳಪ್ಪ.
ಅಜ್ಜ ನಂಬರ್ ಸಿಗುವಾತಪ್ಪ.
ಸಿಗ್ವಾತ್ವಾ ಕಾಕ?
ಹೋರಿ.
ಏನು ನಿಮ್ಮ ಹೆಸ್ರ?
ಸಿದ್ದಾಪ ರೀ.
ಸಿದ್ದಪ್ಪ. ಸಿದ್ದಪ್ಪ ಸಾವ್ಕಾರ ರೀ.
ಹ್ಞೂ
ಬಿರ್ನಗಡ್ಡಿ ರೀ?
ಬಿದಿರ್ಗಡ್ಡಿ, ಬಿದಿರ್ಗಡ್ಡಿ.
ಬಿದಿರ್ಗಡ್ಡಿ. ಯಾಕ್ರಿ ಬಿದಿರ್ಗಡ್ಡಿ ಭಾಳ ಅದಾವ ನಿಮ್ಮ?
ಹ್ಞೂ ರೀ, ಪೇಲೆ ಬಡ್ಡಿಗೆ ಇತ್ತಲ್ರಿ ಬಿದಿರು.
ಏನು ಮುತ್ಯಾನು ಇದ್ವನ್ರಿ?
ಹ್ಞೂ ರೀ.
ಹಾಂ ಹಾಂ ಹಾಂ, ಬರೋಬ್ಬರಿ. ಮುಂದಿನ ವಾರ ಸಿಗೋಣ್ರಿ, ಮುಂದಿನ ವಾರ ಭೇಟಿ ಆಗೋಣ್ರಿ.
ಹೋರಿ. ಹ್ಞೂ ರೀ.
ಇಲ್ಲೊಂದು ಜೋಡು ಊರುಗಳು ಅದಾವ ಸ್ನೇಹಿತರೆ.
ಹಾಂ, ಹೊಡೆದು ನೋಡ್ಕೊರಿ ಬರ್ರಿ ಹೊಳಸ್. ಏಯ್,
ಯಾವ್ರಣ್ಣ?
ಇವು ಮುನ್ನಾಳದ್ರಿ.
ಮುನ್ನೇಳ್ದು ರೀ.
ಹ್ಞೂ ರೀ.
ಹಲ್ಲ ಚವ್ರಣ್ಣ?
ನಾ ಇಲ್ರಿ.
ಇನ್ನೂ ಇಲ್ರಿ?
ಇಲ್ರಿ.
ಹಾಂ ಹಾಂ. ಎಷ್ಟು ತಿಂಗಳ ಕರ ಅದಾವ್ರಿ ಅಣ್ಣ ಇವ?
ಇವು ಒಂದು 15 ತಿಂಗಳು ಅದಾವ್ರಲ್ಲ.
15 ತಿಂಗಳದು ರೀ.
ಹ್ಞೂ ರೀ.
ಕೊಳಗಟ್ಟೇರಣ್ಣ?
ಹ್ಞೂ ರೀ, ಕಾಳು ಕಟ್ಟಿದ್ರಿ.
ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಯಾವ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು 85 ರೀ.
85,000 ರೀ.
ಹ್ಞೂ ರೀ.
ಜೋಡಿಗೆ ರೀ?
ಜೋಡಿಗೆ ರೀ.
ಕೊಡೋದ್ರಣ್ಣ?
ಕೊಡೋದ 76 ರೀ.
76,000 ತನಕ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ನಂಬರ್ ಅಷ್ಟು ಹೇಳ್ರಣ್ಣ.
ನಂಬರ್ ರೀ.
ಹಾಂ ರೀ, ಮೊಬೈಲ್ ನಂಬರ್. 76,000 ತನಕ ಬಂದ್ರೆ ಇವನು ವ್ಯಾಪಾರ ಮಾಡ್ಕೋತಾರ ತನಗಳು.
ಹ್ಞೂ.
ಹೇಳ್ರಣ್ಣ.
85 ರೀ.
85
499 ರೀ.
499 49 86 1.
49 ರೀ. 86 ರೀ. 1 ರೀ ಲಾಸ್ಟ್. ಹ್ಞೂ.
ಹಾಂ ಹಾಂ. ತಮ್ಮ ಹೆಸರೇನ?
ಶಿವಲಿಂಗಪ್ಪ ಲಂಗೋಟಿ.
ಲಂಗೋಟಿ ಸೌಕರ್ ರೀ.
ಹ್ಞೂ ರೀ.
ಬರಲ್ಲ, ಇದು ನಿಮ್ದು ರೀ?
ಹಾಂ, ಅಲ್ಲಿ ಮಾಮಾರ್.
ಅವ್ರದ್ದೇನು ರೀ?
ಹ್ಞೂ.
ಹಾಂ ಹಾಂ.
ಯಾವ್ರಿ ಕಾಕ?
ಕಾನೆಟು.
ಕಾನಟಿ ರೀ. ಹಲ್ಲ ಹಚ್ಚಾವ್ರಿ ಕಾಕ ಇವ?
ನಾ ಇಲ್ಲ.
ಇನ್ನೂ ಇಲ್ಲ ರೀ. ಎಷ್ಟು ವರ್ಷದ ಕರ ಅದಾವ್ರಿ ಇವ?
ಒಂದು 15 ತಿಂಗಳದು.
15 ತಿಂಗಳದು ರೀ. ಹಾಂ ಹಾಂ.
ಹ್ಞೂ.
ಮನೆಯವ್ರೇ ಏನು ತಂದಿದ್ದವ್ರ?
ಏ ತಂದದ್ದು ರೀ.
ತಂದಿದ್ದವ್ರಿ. ಕಿಮ್ಮತ್ತು ಏನು ಹೇಳಿರಿ?
ಮತ್ತು 1.10.
1,10,000 ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಕಾಕ?
ನೀವು ಹೇಳ್ರಪ್ಪ.
ಅಂದ್ರೆ ನಾವು ವಿಡಿಯೋ ಅಷ್ಟು ಮಾಡ್ತೀವಿ ರೀ ಕಾಕ.
ಇಡಿವಟ್ಟ ಮಾಡ್ದಾರ ಮತ್ತು ಇದೇನಾತ?
ನೋಡಿದವ್ರಿಗೆ ರೇಟ್ ಗೊತ್ತಾಕೈತ್ರಿ, ಪಸಂದ್ ಬಂದ್ರೆ ಫೋನ್ ಹಚ್ತಾರ.
ಹಾ, ಏನು ಮುಗ್ದ ಹಿಡ ಹಡ್ತೆ ಮಾಡ್ತಾ ಹಡ್ಸು.
ಹೋ ಹೋ ಹೋ. ಮುಗ್ದಂದಾಗ ಅಳಕೈತೇನು ರೇಟ?
ಹ್ಞೂ ರೀ.
ಹಾಂ.
ಹಾವ್.
ಎಷ್ಟು ಬಂದ್ರೆ ವಿಚಾರ ಐತ್ರಿ ಕಾಕ?
80 ರೀ.
80ರ ಮುಂದಿನ ಲೆಕ್ಕ ರೀ.
ಹ್ಞೂ.
ನಂಬರ್ ಅಷ್ಟೇ ಹೇಳ್ರಲ್ಲ.
988 ಬಡ್ಕೋರಿ.
ಹಾಂ ರೀ. 988 62 51
62 51 463.
463.
3.
ನಿಮ್ಮ ಹೆಸರು ರೀ ಕಾಕ?
ಹಾಂ,
ನಮಸ್ಕಾರ ರೀ ಸೌಕರ್. ನಿಮ್ಮ ಹೆಸರು ರೀ ಕಾಕ?
ಸದಾಶಿವ್.
ಓಕೆ ರೀ, thanks ರೀ ಕಾಕ. ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಇದನ್ನು ಜಾಸ್ತಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋಕ್ಕೆ ನಾನು ಒಂದು 1000 ತನಕ ಲೈಕ್ಸನ್ನು ಅಪೇಕ್ಷೆ ಪಡ್ತಾಯಿದ್ದೀನಿ. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸಿ ಮುಂದಿನ ವಾರ ಮತ್ತೆ ಸಿಗೋಣ. ಎಲ್ಲರಿಗೂ thank you.